ಹಾಯ್, ಇವತ್ತು ಮಂಗಳವಾರ. ಸೊ ಮಂಗಳವಾರ ಈ ಹೂವು ತಗೊಂಡು 3 ಡೇಸ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಫ್ರೆಶ್ ಆಗಿದೆ 3 ಡೇಸ್ ಆದ್ರೂ. ಸ್ವಲ್ಪ ಬಟ್ಟೆಯಲ್ಲಿ ನೀರನ್ನ ಚಿಮುಕಿಸ್ಬಿಟ್ಟು ಇಟ್ಟಿದ್ದೆ ಫ್ರಿಡ್ಜಲ್ಲಿ. ತುಂಬಾ ಫ್ರೆಶ್ಶಾಗೇ ಇದೆ ನೋಡಿ, 3 ಡೇಸ್ ಆಯಿತು, ತುಂಬಾ ಚೆನ್ನಾಗಿದೆ. ಸೊ eveningpooja ಮಾಡೋಣ ಅಂತ ತೆಗೆದೆ, ಈಗ ಕಾಣಿಸ್ತು, ತುಂಬಾ ಚೆನ್ನಾಗಿತ್ತು ಫ್ರೆಶ್ಶಾಗಿ. ಆ್ಯಂಡ್ ದೇವ್ರಿಗೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿದೆ ಹೂವು ಎಲ್ಲ ಅಂತ. ಆ್ಯಂಡ್ ಬೆಳಿಗ್ಗೆ ಎಷ್ಟು ಫ್ರೆಶ್ ಫೀಲ್ ಆಗುತ್ತೋ ಪೂಜೆ ಮಾಡಿದಾಗ, ಸಾಯಂಕಾಲನೂ ಅಷ್ಟೇ ಫ್ರೆಶ್ ಫೀಲ್ ಆಗುತ್ತೆ. ಸೊ ಒಂಥರ ಏನೋ ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ ಪೂಜೆ ಮಾಡಿದ್ರೇ. ಆ್ಯಂಡ್ ಸ್ವಲ್ಪ ಹಾರ ಹಾಕೋದಕ್ಕೆ ಸ್ವಲ್ಪ ಸ್ಪೇಸ್ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ದೇವ್ರಿಗೆಲ್ಲ ಇಟ್ಟಿದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಬಂದಮೇಲೆ ಟೀ ಮಾಡಿಕೊಟ್ಟೆ, ಶುಂಠಿ ಟೀ. ಆ್ಯಂಡ್ ವೆದರ್ ಕೂಡ ತುಂಬಾ ಕೂಲಾಗಿದೆ, ಸಾಯಂಕಾಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಈ minivlog ಹೇಗಿದೆ ಅಂತ ಕಾಮೆಂಟ್ ಮಾಡಿ.